ಮಕ್ಕಳೇ, ಅಲ್ಲಿ ನಿಂದ್ರಬೇಡ್ರಿ.
ಸರ್ ಹೋಗ್ರಿ.
ಅಲ್ಲಿ ಸಿಮೆಂಟ್ ಬಂದೈತ ಅಲ್ಲಿ ನಮ್ ಸಾಲಿ ಕಟ್ಟಡ್ದ.
ಅಯ್ಯೋ ಅಯ್ಯೋ.
ಚಾವಿ ತೆಗಿಯೋಣ ನಿಂದ್ರೋದು ಅಟ್ಟೆ. ಐದ್ ಚೀಲ ಐತತ್ತ ಒಗಿತಾರ ಅವ್ರ. ಹಾ, ಅವ್ರ ಒಗಿತಾರ.
ಸೆಂಟರ್ ಚೇಂಜ್ ಇಡ್ರು, ಸೆಂಟರ್ ಚೇಂಜ್ ಇಬ್ರು ಅಕ್ಕ ಎಲ್ಲಿ ನಿಂತಾರ ಇಬ್ರು ಕೂಡಿ. ಹೋಗಿ ಹೋಗಿ.
ಏ, ಮಾತಾಡ್ಬೇಡ್ರಿ ನೀವು. ನೀನ ರೈಡ್ ಮಾಡು. ಸ್ವಲ್ಪ ಇನ್ನೊಂದು ಗೇಣ್ ಹಿಂದ್ ಸರ್ದಾರ ಬೋನಸ್ ಬರಂಗಿಲ್ಲ.
ಏ ಹಿಂದ್ ಸರ್ದಾರ.
ಸರ್ ಅಜ್ಜಪ್ಪನವ್ರ ಸರ್, ಅಜ್ಜಪ್ಪನವ್ರ ಸರ್, ಸರ್ ಸ್ವಲ್ಪ ಬರ್ಲ.
ಸರ್ ಎರಡ್ರಿ ಹಾಕೊಡ್ರಿ.
ಬಾಲಕರ ವಿಭಾಗದ ಉದ್ದ ಜಿಗಿತ ಅಭಿಷೇಕ್ ಜಮಖಂಡಿ, ಮಲ್ಲಿಕಾರ್ಜುನ್ ಭಾಸ್ಕರ್. ಬಾರ್ ಬಾರ್.
ಏ ಮತ್ತು ಏ ಏ
ಅದೇ ಅವ್ರ ಕಡೆ ಫಿಲ್ಟರ್ ಒಂದ್ ಚಾವಿ ಅವ್ರ ಕಡೆ ಐತ್ರಿ. ಹಾ ಏ ಅಪ್ಪ,
ಏ ಬರ್ತಾ ಏ ಏ ಮುತ್ತು ಏ ಬರ್ತಾ ಓಯ್ ಓಯ್
ಹಾ ಬಂದ್ ನೋಡ್ರಿ, ಬಂದ್ ಬಂದ್. ಹಾ ನಿಂತ ಸ್ವಲ್ಪ ಬಾಲಕರ ವಿಭಾಗದ ಊಟ ಜಿಗಿತ ಈಗ ತಯಾರಿ ನೋಡ್ರಿ.
ಹಾಕ ಹಾಕ ಹಾಕ.
ಬಾಲಕರ ವಿಭಾಗದ ಉದ್ದ ಜಿಗಿತ ಗ್ರೌಂಡ್ ತಯಾರಾಗ್ಯದ. ಅಲ್ಲಿ ಅಂಪೈರ್ ಹೋಗಿ ಗ್ರೌಂಡ್ ನಿಂತಾರ, ಬರ್ಬೇಕು. ಹಾ ಸರ, ಉದ್ದ ಜಿಗಿತ ಫೈಲ್ ತರಿ ಸರ್, ಫೈಲ್ ತರ್ಲ ಅನೌನ್ಸ್ ಮಾಡಿ. ಹಾ ನೋಡ್ರಿ, ಅಭಿಷೇಕ್ ಕೆಂಕಂಡಿ, ಅಭಿಷೇಕ್ ಕೆಂಕಂಡಿ ಶಾರದಾ ಸ್ಕೂಲ್ ಸಾವಳಗಿ, ಅಭಿಷೇಕ್ ಕೆಂಕಂಡಿ ಶಾರದಾ ಸ್ಕೂಲ್ ಸಾವಳಗಿ. ಇನ್ನ ಮಲ್ಲಿಕಾರ್ಜುನ
ಅಂತಮ್ಮ ವಿಡಿಯೋ ಮಾಡಮ್ಮ ಅಂತಮ್ಮ ಮತ್ತೆ ವಿಡಿಯೋ ಮಾಡಪ್ಪ.
ಕಾಮೇಶ ಯಾವ ಭಾಸ್ಕರ,
ವಾಲ್ಪಣ ಏ ವಾಲ್ಪಣ.
ಇದು Sharada school Savalagi. Balram Keskar BLD HPS Savalagi, Balram Keskar. Prashant Mallappa Mali BLD HPS Savalagi. Harisha Harpale, Harish Harpale KBNPS Savalagi.
ಉದ್ದ ಜಿಗಿತದ ಆಟ. ಇನ್ನ ಕಲ್ಲಪ್ಪ ಇಂಗಳಗಿ KBMPS Savalagi, Sheetal Bhajantri ಜೋಗೇರ್ ತೋಟ ಸಾವಳಗಿ, ಶೀತಲ್ ಭಜಂತ್ರಿ ಜೋಗೇರ್ ತೋಟ ಸಾವಳಗಿ,
ಏ ಪಿ, ಏ ಏ ಏನ್ ಮಾಡ್ಲಾತ್ತೀರಿ? ಏ ದಾಂಡ್, ಏ ದಾಂಡವ್ರ ಏನ್ ಮಾಡ್ಲಾತ್ತೀರಿ ನೀವ?
ಕಾರ್ತಿಕ್ ಸುರವಶಿ ಜೋಗೇರ್ ತೋಟ ಸಾವಳಗಿ, ನಿಖಿಲ್ ಮಾನೆ ಜಾಧವ್ ತೋಟ ಸಾವಳಗಿ, ನಿಖಿಲ್ ಮಾನೆ, ಸಚಿನ್ ಕನಾಳ್
ಹೌದು.
ಜಾಧವ್ ತೋಟ ಸಾವಳಗಿ, ಸಚಿನ್ ಕನಾಳ್, ಭರತ್ ಮಾನಗೊಂಡ GHPS Takkaliki, Bharat Managonda ಮತ್ತ ಆನಂದ್ ಮಡಪತಿ GHPS Takkaliki. ಇನ್ನ ಜಮ್ಗಿ BK ಶಾಲೆ ಹುಡುಗರು ಮಾಂತೇಶ್ ಕಮತ್ತವರ್, ಮಾಂತೇಶ್ ಕಮತ್ತವರ್ ಜಮ್ಗಿ BK GHPS Jamgi BK.
ಏ ಪಿ ಏನ್ ಮಾಡ್ಲಾತ್ತೀರಿ? ಏ ಏ ಏ ಹೇಳ್ರಿ ಹೇಳ್ರಿ.
ಇನ್ನು ಪರಶುರಾಮ್ ಪೂಜಾರಿ, ಪರಶುರಾಮ್ ಪೂಜಾರಿ GHPS Jamgi BK.
ಸರಿ, ಅವ್ರು ನೋಡ್ರಿ ಎಟ್ ಬೈ ಮಾಡ್ಲಾತ್ತಾರ್ರಿ.
ಸರಿ ಅವೇ ಇಲ್ಲಿ. ಸರಿ, ನಾ ಇಲ್ಲಿ ನಿಂತು ಕೂಡ್ಲಿ.
ಏ.
ಎಷ್ಟೈತಿ ತೋರ್ಸ್ರ ನನಗೆ, ಬರೀ ಟೈಮ್ ತೋರ್ಸ್.
ಎಲ್ಲ ತಂಡದ ವ್ಯವಸ್ಥಾಪಕರು ಹಾಗೂ ವಿದ್ಯಾರ್ಥಿಗಳ ಗಮನಕ್ಕೆ, ಆ ಉದ್ದ ಜಿಗಿತವನ್ನ ನಾವು ಎರಡು ಚಾನ್ಸ್ ಕೊಡ್ತೀವಿ. ಉದ್ದ ಜಿಗಿತವನ್ನ ಎರಡು ಚಾನ್ಸ್ ಕೊಡ್ತೀವಿ. ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು.